ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಲಿಟಲ್ ಏಂಜಲ್ ಕಿಡ್ಸ್ ಪ್ಲೇ ಹೋಮ್ನಲ್ಲಿ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಅಶ್ವಿನಿ ಬಡಾವಣೆಯ ಡೆಕ್ಕನ್ ಆಸ್ಪತ್ರೆಯ ಎಸ್ ಎಲ್ ಎನ್ ಆಟೋ ವರ್ಕ್ಸ್ ಪಕ್ಕದಲ್ಲಿ ನೂತನವಾಗಿ ಪ್ಲೇ ಹೋಮನ್ನು ಜೂನ್ ಮೂರರಿಂದ ಪ್ರಾರಂಭಿಸಲಾಗುತ್ತಿದೆ. ಈ ಸಂಸ್ಥೆಯ ಸಂಸ್ಥಾಪಕರಾದ ಶಬ್ನಾ ಬೇಗಂ ಮತ್ತು ಗೀತಾರವರು ಶಿಕ್ಷಣ ಕ್ಷೇತ್ರದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ತರಬೇತಿ ಮತ್ತು ಅನುಭವವುಳ್ಳವರಾಗಿದ್ದಾರೆ. ಶಬನಾರವರು ಆರು ವರ್ಷಗಳ ಕಾಲ ದುಬೈ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಹಾಗೂ ಚಿಂತಾಮಣಿಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ನರ್ತಿ ನರ್ಸರಿ ವಿಭಾಗದ ಮುಖ್ಯಸ್ಥರಾಗಿ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಸದರಿ ಪ್ಲೇ ಹೋಮ್ನಲ್ಲಿ ಆಟ ಮತ್ತು ವಿನೋದಕ್ಕಾಗಿ ಸುಸಜ್ಜಿತ ಪ್ರದೇಶ, ಪರಿಸರ ಸ್ನೇಹಿ ಕ್ಯಾಂಪಸ್, ವಿವಿಧ ಸಹಪಠ್ಯ ಚಟುವಟಿಕೆಗಳು, ಉತ್ತಮ ಕೌಶಲಾಭಿವೃದ್ಧಿಪಡಿಸುವುದು, ಏಕಾಗ್ರತೆ ಮತ್ತು ಬರವಣಿಗೆಯ ಕೌಶಲ್ಯಗಳನ್ನು ನಿರ್ಮಿಸುವುದು, ಕಣ್ಣು ಮತ್ತು ಕೈಗಳ ಸಮನ್ವಯ ಅಭಿವೃದ್ಧಿಪಡಿಸುವುದು, ಬೋತ್ ಕಿಂಡರ್ ಗಾರ್ಡನ್ ಮತ್ತು ಮಾಂಟೆಸರಿ ಆಧಾರಿತ ಕಲಿಕೆ, ಅತ್ಯಂತ ನವೀನ ಮಿಶ್ರಣ ಕಲಿಕೆಯ ಪಠ್ಯಕ್ರಮದ ಮೂಲಕ ಮಕ್ಕಳಿಗೆ ಶಿಕ್ಷಕರು ಉತ್ತಮ ತರಬೇತಿ ಮತ್ತು ಆದ್ಯತೆ ನೀಡಲಾಗುವುದು. ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಒಂದು ಮೂವತ್ತರವರೆಗೆ ಶಾಲೆ ನಡೆಯಲಿದೆ. ಇದಲ್ಲದೆ ಎಲ್ ಕೆ ಜಿಯಿಂದ ಎಂಟನೇ ತರಗತಿಯವರೆಗೂ ಟ್ಯೂಷನ್ ಸಹ ನಡೆಸಲಾಗುವುದು. ಯಾವುದೇ ಶಾಲೆಯ ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ದುರ್ಬಲವಾಗಿದ್ದವರಿಗೆ ಇಲ್ಲಿ ಟ್ಯೂಷನ್ ಸಹಾಯ ಪಡೆದು ಶಿಕ್ಷಣದಲ್ಲಿ ಉತ್ತಮ ವಿದ್ಯಾರ್ಥಿಗಳಾಗಲು ಶ್ರಮಿಸುತ್ತೇವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಎಂಟು ಮೂರು ಒಂದು ಸೊನ್ನೆ ಮೂರು ನಾಲ್ಕು ಸೊನ್ನೆ ಏಳು ಆರು ಒಂಬತ್ತು ಮತ್ತು ಎಂಟು ಒಂದು ನಾಲ್ಕು ಏಳು ಸೊನ್ನೆ ಆರು ಆರು ಸೊನ್ನೆ ಸೊನ್ನೆ ಎರಡು ಮೊಬೈಲ್ಗೆ ಸಂಪರ್ಕಿಸುವುದು. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಪರ ಮತಯಾಚಿಸಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿತ ಕಾಂಗ್ರೆಸ್ ಮುಖಂಡರು. ಲೋಕಸಭೆ ಚುನಾವಣೆಯ ನಾಲ್ಕನೇ ಹಂತದ ಚುನಾವಣೆ ನಡೆದು ಮತ ಎಣಿಕೆಗೆ ಎದುರು ನೋಡಲಾಗುತ್ತಿರುವ ಮಧ್ಯೆಯೇ ಈಗ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಸಹ ಕಾವೇರಿದ್ದು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಪರ ಮತಯಾಚನೆಗೆ ರಾಜ್ಯದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿತ ಚಿಂತಾಮಣಿ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು ಇಂದು ಬಿರುಸಿನ ಮತಯಾಚನೆಯಲ್ಲಿ ತೊಡಗಿದ್ದಾರೆ. ಶತಾಯ ಗತಾಯ ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲ್ಲಲೇಬೇಕೆಂಬ ಪಣತೊಟ್ಟು ಮಾಜಿ ಶಾಸಕಿ ಪೂರ್ಣಿಮಾರವರ ಗಂಡ ಡಿ ಟಿ ಶ್ರೀನಿವಾಸರವರನ್ನು ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯಾಗಿ ಅಖಾಡಕ್ಕೆ ಇಳಿಸಿದ್ದು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಿಕೊಳ್ಳಲು ಇಲ್ಲಿನ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಇದೀಗ ಬಿರುಸಿನ ಮತಯಾಚನೆಗೆ ತೊಡಗಿದ್ದಾರೆ. ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರಾಗಿರುವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ವಿದೇಶ ಪ್ರವಾಸದಲ್ಲಿರುವುದರಿಂದ ಅವರ ಬೆಂಬಲಿತ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಶುಕ್ರವಾರವಾದ ಇಂದು ನಗರದ ಸರ್ಕಾರಿ ಮಹಿಳಾ ಕಾಲೇಜು, ಬಾಲಕರ ಕಾಲೇಜು, ರಾಯಲ್ ಶಾಲೆ, ವೆಂಕಟಾದ್ರಿ ಕಾಲೇಜು, ಸರ್ಕಾರಿ ಪಾಲಿಟೆಕ್ನಿಕ್ ಸೇರಿದಂತೆ ವಿವಿಧ ಕಡೆ ತೆರಳಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಡಿ ಟಿ ಶ್ರೀನಿವಾಸ್ ರವರ ಪರ ಮತಯಾಚಿಸಿದರು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ, ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರವು ಸರ್ಕಾರಿ ನೌಕರ ಹಾಗೂ ಶಿಕ್ಷಕರ ಪರ ಇದೆ, ಎಲ್ಲರ ಸಮಸ್ಯೆಗಳಿಗೂ ಸ್ಪಂದಿಸುತ್ತಿದೆ. ಇದನ್ನೇ ಮತದಾರರ ಬಳಿ ಮನವರಿಕೆ ಮಾಡಿಕೊಟ್ಟು ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಬೇಕೆಂದು ತಿಳಿಸಿದರು.
ಇನ್ನು ಶಿಕ್ಷಕರು ಸೇರಿದಂತೆ ಸರ್ಕಾರಿ ನೌಕರರ ಹಲವು ವರ್ಷಗಳ ಬೇಡಿಕೆಯಾಗಿದ್ದ ಹಳೆ ಪಿಂಚಣಿ ಯೋಜನೆ ಜಾರಿಗೆ ನಮ್ಮ ಸರ್ಕಾರ ಮುಂದಾಗಿದೆ. ಈ ಅಂಶವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲೂ ಸಹ ಇತ್ತು. ಅದನ್ನು ಈಡೇರಿಸುವ ನಿಟ್ಟಿನಲ್ಲಿ ನಮ್ಮ ಪಕ್ಷ ಪ್ರಾಮಾಣಿಕ ಪ್ರಯತ್ನ ನಡೆಸಿದೆ ಎಂದ ಅವರು, ಶಿಕ್ಷಕರ ಸಮಸ್ಯೆಗಳು ಈಡೇರಿಸಲು ಮತ್ತಷ್ಟು ಶಕ್ತಿ ತುಂಬಲು ಡಿ ಟಿ ಶ್ರೀನಿವಾಸ್ ಅವರಿಗೆ ಮತ ನೀಡಿ ಗೆಲ್ಲಿಸಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಕೃಷ್ಣಮೂರ್ತಿ, ಸೈಯದ್ ಏಜಾಜ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಬಾಬು ರೆಡ್ಡಿ, ಕೆಪಿಸಿಸಿ ಶಿಕ್ಷಕರ ಘಟಕದ ರಾಜ್ಯ ಕಾರ್ಯದರ್ಶಿ ಮೆಹಬೂಬ್ ಜಾನ್, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಎಸ್ ಎನ್ ಚಿನ್ನಪ್ಪ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಸ್ಕೂಲ್ ಸುಬ್ಬಾರೆಡ್ಡಿ, ಶಿವಣ್ಣ, ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕರಾದ ನಾಗಿರೆಡ್ಡಿ, ಕೋಚಿಮುಲ್ ನಿರ್ದೇಶಕ ಹುಲ್ವಾಡಿ ಅಶ್ವತ್ಥನಾರಾಯಣ ಬಾಬು, ಮಾಜಿ ಟಿಎಪಿಸಿಎಂಎಸ್ ಅಧ್ಯಕ್ಷ ಮಾದಮಂಗಲ ಚಂದ್ರಪ್ಪ, ಟಿಎಪಿಸಿಎಂಎಸ್ ಮಾಜಿ ಉಪಾಧ್ಯಕ್ಷ ಬಾಲರಾಜು, ನಗರಸಭಾ ಸದಸ್ಯರಾದ ರೇಖಾ ಉಮೇಶ್, ಹರೀಶ್, ಜಗದೀಶ್, ಕಲಾವತಿ ಅಂಜಪ್ಪ, ಶೋಭಾ ಶ್ರೀನಿವಾಸ್, ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷ ಆರ್ ನಾರಾಯಣ ರೆಡ್ಡಿ, ಮುಖಂಡರಾದ ಬಿ ಎಂ ಕೃಷ್ಣಪ್ಪ, ಜಂಗಮಶಿಗೇಳಿ ಮುನಿನಾರಾಯಣಪ್ಪ, ಪುಂಗನೂರು ನಾರಾಯಣಸ್ವಾಮಿ, ರಾಯಲ್ ರಾಮಕೃಷ್ಣ ರೆಡ್ಡಿ, ವಿ ಎಸ್ ಆರ್ ಶ್ರೀನಿವಾಸ ರೆಡ್ಡಿ, ಚೌಡಪ್ಪ, ಶ್ರೀನಿವಾಸ ರೆಡ್ಡಿ, ರಮಣಾರೆಡ್ಡಿ, ವೆಂಕಟಾಚಲಪತಿ ಸೇರಿದಂತೆ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮುಖಾಂತರ ಏನಾದರೂ ಇದ್ದರೆ ನಾವು ಆ ಸಮಸ್ಯೆಗಳನ್ನು ಅಲ್ಲಿ ಅವರೇ ಬಂದು ಕೇಳ್ಬೋದು, ಅವ್ರ ಜೊತೆ ನಾವು ಇರ್ತೀವಿ. ಈ ರೀತಿ ಇರೋದ್ರಿಂದ ತಾವೆಲ್ಲರೂ ಸಹ ಮಾನ್ಯ ಡಿ ಟಿ ಶ್ರೀನಿವಾಸ್ ಅವರಿಗೆ ಮತ ಕೊಟ್ಟು ಜಯಶೀಲರನ್ನಾಗಿ ಮಾಡ್ತೀರಾ ಅಂತಕ್ಕಂತಹ ಒಂದು ನಾನು ನಿಮ್ಮಲ್ಲಿ ಮತ ಕೇಳ್ತಾ, ಪ್ರಾಮಾಣಿಕವಾಗಿ ಮತ ಕೇಳ್ತಾ, ತಾವು ದಯವಿಟ್ಟು ಎಲ್ಲರೂ ಸಹ ನೀವು ಡಿ ಟಿ ಶ್ರೀನಿವಾಸ್ ಅವರಿಗೆ ಫಸ್ಟ್ ಪ್ರಿಫರೆನ್ಷಿಯಲ್ ವೋಟ್ ಕೊಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ಆ, ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾಲ್ಕು ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಕೃಷ್ಣಾರೆಡ್ಡಿಯವರ ಮತ್ತು ಎಲ್ಲ ಶಿಕ್ಷಕ ವೃಂದ ವೃಂದದವರಿಗೆ ರಾಯಲ್ ವಿದ್ಯಾಸಂಸ್ಥೆಗಳಲ್ಲಿ ನಾವು ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಸಹ ಇವತ್ತು ಏನು ಡಿ ಟಿ ಶ್ರೀನಿವಾಸ್ ಅವರ ಪರವಾಗಿ ಮತಯಾಚನೆ ಮಾಡಲು ಇವತ್ತು ಈ ಒಂದು ರಾಯಲ್ ಸಂಸ್ಥೆಗೆ ಬಂದಿದ್ದೇವೆ. ಇಲ್ಲಿ ನಮಗೆ ಹೆಚ್ಚಿನ ಒಂದು ಬೆಂಬಲವನ್ನು ಎಲ್ಲ ಶಿಕ್ಷಕರು ಕೊಡ್ತಾ ಇದ್ದಾರೆ. ಇವತ್ತು ಏನು ಈ ಒಂದು ರಾಯಲ್ ವಿದ್ಯಾಸಂಸ್ಥೆಯಲ್ಲಿ ಸುಮಾರು ನೂರ ಎಂಬತ್ತು ವೋಟರ್ಸ್ ಇದ್ದಾರೆ. ತಾವೆಲ್ಲ ದಯವಿಟ್ಟು ಎಲ್ಲರೂ ಸಹ ಏನು ನಮ್ಮ ಡಿ ಟಿ ಶ್ರೀನಿವಾಸ್ ಅವರಿಗೆ ಮತವನ್ನು ಕೊಟ್ಟು ನಾವು ನೀವೆಲ್ಲ ಮತ ಕೊಟ್ಟು ಜಯಶೀಲನ ಮಾಡಬೇಕಂತ ನಾವೆಲ್ಲ ಕಾಂಗ್ರೆಸ್ ಮುಖಂಡರು ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ. ಕಾರಣ ಇವತ್ತು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರು ಇವತ್ತು ರಾಜ್ಯ ಮಟ್ಟದ ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಕ್ರಾಂತಿಯನ್ನು ಉಂಟು ಮಾಡ್ತಕ್ಕಂಥ ಒಂದು ಹೊಸ ಹೊಸ ಯೋಜನೆಗಳನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅವರು ತ ಅವರು ತಗೊಂಡು ಬರ್ತಾ ಇದ್ದಾರೆ. ಇನ್ನೊಂದು ವಿಚಾರ, ಇವತ್ತು ನಮ್ಮ ತಾಲೂಕಿನಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡಲು ಈಗಾಗಲೇ ಎಲ್ಲ ಪಾಲಿಟೆಕ್ನಿಕಲ್ಲಿ ಇನ್ನು ಶುರು ಮಾಡ್ತಾ ಇದ್ದಾರೆ.
ಶುರು ಮಾಡ್ತಾ ಇದ್ದಾರೆ. ನಾವು ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಗೆ ಏನೇ ಒಂದು ಕಷ್ಟ ಸುಖಗಳಿದ್ರೂ ಸಹ ಅದನ್ನೆಲ್ಲ ನಮ್ಮ ಸಚಿವರು ಈಗಾಗಲೇ ತಮಗೆಲ್ಲ ಗೊತ್ತಿರ್ತಕ್ಕಂಥ ಅನುದಾನ ರಹಿತ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಅನೇಕ ಒಂದು ತಮ್ಮ ಡಿಮ್ಯಾಂಡ್ಗಳನ್ನು ಅವರ ಅವರು ಈಡೇರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಕಳೆದ ಚುನಾವಣೆಯಲ್ಲಿ ಏನು ಲೋಕಸಭಾ ಚುನಾವಣೆ ಆಯಿತು, ಆಗ ಕೆಲವರು ಹೇಳ್ತಾ ಇದ್ರು ನಾವು ದೇಶದ ಬಗ್ಗೆ ಯೋಚನೆ ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ಈ ಥರ ಓಟ್ ಹಾಕ್ಬೇಕಂತ ಒಂದು ವಿಚಾರವನ್ನು ಹೇಳ್ತಾ ಇದ್ರು ಸಾರ್ವಜನಿಕ. ಆದರೆ ಇದು ಸ್ಥಳೀಯವಾಗಿರ್ತಕ್ಕಂಥ ಚುನಾವಣೆ. ಇವತ್ತು ಎಲ್ಲ ಸಮಸ್ಯೆಗಳು ಬಗೆಹರ್ತಕ್ಕಂಥದ್ದು ನಮ್ಮ ಶಿಕ್ಷಣ ಕ್ಷೇತ್ರದ ನಮ್ಮ ಸಚಿವರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಇವರೆಲ್ಲ ಸೇರಿ ತಮ್ಮ ಏನು ಸಮಸ್ಯೆಗಳಿದೆ ಮತ್ತು ಏನು ಕ್ಯಾಂಡಿಡೇಟ್ ಇರ್ತಾವೆ, ನಾವೇನು ಗೆಲ್ಲಿಸ್ಕೊಡ್ತೀವಿ ಅವರನ್ನು ಒಳಗೊಂಡಂತೆ ನಿಮ್ಮ ಬೇಡಿಕೆಗಳು ಏನಿದ್ರೆ ಅದನ್ನೆಲ್ಲ ಈಡೇರ್ಸೋಕ್ಕೆ ಎಲ್ಲರೂ ಸಹ ನಮ್ಮ ಶಿಕ್ಷಣ ಸಚಿವರು ಅದಕ್ಕೆಲ್ಲ ತಮಗೆ ಬದ್ಧವಾಗಿರ್ತಾರೆ. ಅವರ ಅನುಪಸ್ಥಿತಿಯಲ್ಲಿ ನಿಮಗೆ ಓಟ್ ಕೇಳಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ತಾವು ದಯವಿಟ್ಟು ಏನು ಉನ್ನತ ಶಿಕ್ಷಣ ಸಚಿವರು ಇವತ್ತು ಇಡೀ ರಾಜ್ಯದಲ್ಲಿ ನಮಗೆ ನಮ್ಮ ರಾಜಕೀಯ ಇತಿಹಾಸದಲ್ಲೇ ಒಂದು ನಮ್ಮ ತಾಲೂಕಿಗೆ ಒಂದು ಸಚಿವ ಸ್ಥಾನವನ್ನು ಕೊಟ್ಟಿದ್ದಾರೆ. ನಾವು ಸ್ಥಳೀಯವಾಗಿ ನಮ್ಮ ಶಾಸಕರ ಮತ್ತು ಉನ್ನತ ಶಿಕ್ಷಣ ಸಚಿವರ ಘನತೆ ಗೌರವವನ್ನು, ಈ ತಾಲೂಕಿನ ಘನತೆ ಗೌರವವನ್ನು ಮತ್ತು ಈ ಜಿಲ್ಲೆಯ ಘನತೆ ಗೌರವವನ್ನು ಮತ್ತು ಶಾಸಕರ ಘನತೆ ಗೌರವವನ್ನು ನಾವೆಲ್ಲ ತಾಲೂಕಿನ ಶಿಕ್ಷಕ ವೃಂದದವರು ಎಷ್ಟೇ ಸಮಸ್ಯೆಗಳಿದ್ದರು, ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ದರು ನಮ್ಮ ಶಿಕ್ಷಣದ ಸಚಿವರ ಒಂದು ಕೈಯನ್ನು ನಾವು ಈ ತಾಲೂಕಿನಲ್ಲಿ ಬಲಪಡಿಸಬೇಕಾಗ್ತದೆ. ಇವತ್ತು ಯಾರೋ ಬಂದು ಬೇರೆ ಜಿಲ್ಲೆ ಜಿಲ್ಲೆಗಳಿರ್ತಕ್ಕಂಥವ್ರು ಬಂದು ನಮ್ಮ ಒಂದು ಸಮಸ್ಯೆಗಳನ್ನು ಈಡೇರಿಸೋದಿಲ್ಲ. ನಮ್ಮ ಸ್ಥಳೀಯವಾಗಿ ನಮ್ಮ ಶಿಕ್ಷಣ ಸಚಿವರಿದ್ದಾರೆ. ನಾವು ಏನು ಅವ ಇವರಿಗೆ ನಾವು ಇವತ್ತೇನು ತಾಲೂಕಿನಲ್ಲಿ ಒಂಬತ್ತು ಒಂಬೈನೂರ ಎಪ್ಪತ್ನಾಲ್ಕು ಮತಗಳು ಶಿಕ್ಷಣ ಕ್ಷೇತ್ರದಿಂದ ಇದೆ. ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಒಂಬೈನೂರ ಎಪ್ಪತ್ನಾಲ್ಕು ಮತಗಳನ್ನು ಹೆಚ್ಚಿನ ಒಂದು ಪರ್ಸೆಂಟೇಜನ್ನು ನಾವು ಈ ತಾಲೂಕಿನಲ್ಲಿ ಕೊಟ್ಟರೆ ಅವರ ಕೈ ಬಲಪಡಿಸಿದಂಗೆ ಆಗ್ತದೆ ಮತ್ತು ಇಡೀ ರಾಜ್ಯದಲ್ಲಿ ಅವರ ಘನತೆ ಗೌರವವನ್ನು ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ನಾವು ಶಿಕ್ಷಕರು ಅವರಿಗೆ ಒಂದು ಬಲವನ್ನು ಕೊಟ್ಟು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಬೇಕು ಮತ್ತು ನಿಮ್ಮ ಸಮಸ್ಯೆಗಳೇನಿದೆ ಅದನ್ನು ಈಡೇರಿಸಿಕೊಳ್ಳೋದಕ್ಕೆ ನಾವೆಲ್ಲ ಅವರಿಗೆ ಸಹಾಯವನ್ನು ಮಾಡಬೇಕಂತಕ್ಕಂಥ ವಿಚಾರವಾಗ ಅವರ ಅನುಪಸ್ಥಿತಿಯಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರು, ಕೌನ್ಸಿಲರ್ಗಳು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು ಮತ್ತು ನಮ್ಮ ಎಲ್ಲ ಶಿಕ್ಷಕ ವೃಂದದ ಎಲ್ಲ ಪದಾಧಿಕಾರಿಗಳು, ಆ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು, ಎಲ್ಲ ಸಾರ್ವಜನಿಕ ಬಂಧುಗಳು, ನಾವೆಲ್ಲ ಇವತ್ತು ತಮ್ಮಲ್ಲಿ ಬಂದು ತಮ್ಮಲ್ಲಿ ಬಂದು ನಾವು ತಮ್ಮನ್ನು ನಮ್ಮ ಮತವನ್ನು ಯಾಚನೆ ಮಾಡ್ತಾ ಇದ್ದೀವಿ.